ನಮಸ್ಕಾರ ಗೆಳೆಯರೇ, ಈ ಹಿಂದೆ ತುರ್ಕಿ ಮತ್ತು ಭಾರತದ ನಡುವೆ ಯಾವುದೇ ನೇರ ಶತ್ರುತ್ವ ಇರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಹಿಂದೆ ಭಾರತ ಮತ್ತು ತುರ್ಕಿಯ ಶಸ್ತ್ರಾಸ್ತ್ರಗಳ ನಡುವೆ ಯಾವುದೇ ಹೋಲಿಕೆ ಇರಲಿಲ್ಲ. ಆದರೆ ಈಗ ಟರ್ಕಿಶ್ ಮಾಧ್ಯಮಗಳು ಮತ್ತು ಅವರ ಸೇನಾ ಅಧಿಕಾರಿಗಳು ಸ್ವತಃ ಟರ್ಕಿಯ ಶಸ್ತ್ರಾಸ್ತ್ರಗಳನ್ನು ಭಾರತದ ಶಸ್ತ್ರಾಸ್ತ್ರಗಳೊಂದಿಗೆ ಹೋಲಿಸಲು ಪ್ರಾರಂಭಿಸಿದ್ದಾರೆ. ಟರ್ಕಿಯು ಈಗ ತನ್ನನ್ನು ಮಲ್ಟಿ ಥಿಯೇಟರ್ ಪವರ್ ಆಗಿ ಪ್ರಸ್ತುತಪಡಿಸುತ್ತಿದೆ. ಟರ್ಕಿಶ್ ಮಾಧ್ಯಮಗಳು ಮತ್ತು ಸೇನಾ ಅಧಿಕಾರಿಗಳು ತಮ್ಮ ಯಾವುದೇ ಹೊಸ ಶಸ್ತ್ರಾಸ್ತ್ರಗಳಿರಲಿ ಅದರಿಂದ ಭಾರತವನ್ನ ಗುರಿಯಾಗಿಸುತ್ತಿದ್ದಾರೆ. ಭಾರತ ಪಾಕಿಸ್ತಾನ ಯುದ್ಧದ ನಂತರ ಟರ್ಕಿಯ ಶಸ್ತ್ರಾಸ್ತ್ರಗಳನ್ನು ಭಾರತದ ಶಸ್ತ್ರಾಸ್ತ್ರಗಳೊಂದಿಗೆ ಹೋಲಿಸುವ ಪ್ರವೃತ್ತಿ ಹೆಚ್ಚುತ್ತಿದೆ. ಹಾಗೆ ನೋಡಿದರೆ ಭಾರತ ಮತ್ತು ಟರ್ಕಿ ನಡುವೆ ಭೌಗೋಳಿಕ ಅಂತರವಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಟರ್ಕಿ ಮತ್ತು ಭಾರತದ ನಡುವೆ ಇರಾನ್ ಮತ್ತು ಇಸ್ರೇಲ್ ನಡುವೆ ಇರುವಂತಹ ವೈಮನಸ್ಯ ಉಂಟಾಗಬಹುದು. ಇರಾನ್ ಮತ್ತು ಇಸ್ರೇಲ್ ನಡುವೆ ಭೌಗೋಳಿಕ ಅಂತರವಿದ್ದರೂ ಇಬ್ಬರ ನಡುವೆ ಯುದ್ಧ ನಡೆದಿದೆ. ಭವಿಷ್ಯದಲ್ಲಿ ಇಂತಹ ಪರಿಸ್ಥಿತಿ ಟರ್ಕಿ ಮತ್ತು ಭಾರತದ ನಡುವೆ ಕೂಡ ಉದ್ಭವಿಸಬಹುದು. ಗೆಳೆಯರೇ, ಇತ್ತೀಚೆಗೆ ಟರ್ಕಿಯು ತನ್ನ ಶಸ್ತ್ರಾಸ್ತ್ರ ಪ್ರದರ್ಶನದಲ್ಲಿ ಗಜಾಫ್ ಹೆಸರಿನ ಅಣುರಹಿತ ಬಾಂಬ್ ಅನ್ನ ಪರಿಚಯಿಸಿದೆ. ಇದು ದೊಡ್ಡ ಬಾಂಬ್ ಆಗಿದ್ದು ಇದನ್ನ ಈಗ ಈ ಟರ್ಕಿ ಪರಿಚಯಿಸಿದೆ. ಆದರೆ ಇಲ್ಲಿ ಟರ್ಕಿಯ ಕೆಲವು ಪ್ರಚಾರ ಮಾಧ್ಯಮಗಳು ಮತ್ತು ಕೆಲವು ಮಾಜಿ ಸೇನಾ ಅಧಿಕಾರಿಗಳು ಗಜಾ ಬಾಂಬ್ ಅನ್ನ ಇಸ್ರೇಲ್ ಮತ್ತು ಭಾರತದೊಂದಿಗೆ ಜೋಡಿಸಿದ್ದಾರೆ. ಇಂತಹ ಶಸ್ತ್ರಾಸ್ತ್ರ ಇಸ್ರೇಲ್ ಅಥವಾ ಭಾರತ ಎರಡರಲ್ಲೂ ಇಲ್ಲ ಅನ್ನೋದನ್ನ ಅವರು ಹೇಳಿಕೊಂಡಿದ್ದಾರೆ. ಇಲ್ಲಿ ಆಶ್ಚರ್ಯಕರ ಸಂಗತಿ ಅಂದ್ರೆ ಇದುವರೆಗೆ ಟರ್ಕಿಯ ಶಸ್ತ್ರಾಸ್ತ್ರಗಳನ್ನ ಇಸ್ರೇಲ್, ಗ್ರೀಸ್ ಅಥವಾ ರಷ್ಯಾದ ಶಸ್ತ್ರಾಸ್ತ್ರಗಳೊಂದಿಗೆ ಮಾತ್ರ ಹೋಲಿಸಲಾಗ್ತಾ ಇತ್ತು. ಯಾಕಂದ್ರೆ ಟರ್ಕಿಯು ಅವರನ್ನ ತನ್ನ ಮುಖ್ಯ ಶತ್ರುಗಳೆಂದು ಪರಿಗಣಿಸುತ್ತದೆ. ಆದರೆ ಈಗ ಈ ಟರ್ಕಿಯ ಪ್ರೊಪಗೆಂಡಾ ಚಾನೆಲ್ಸ್ಗಳು ತಮ್ಮ ಶಸ್ತ್ರಾಸ್ತ್ರಗಳಿಂದ ಭಾರತಕ್ಕೂ ಬೆದರಿಕೆ ಹಾಕುವುದಕ್ಕಾಗಿ ಪ್ರಯತ್ನಿಸುತ್ತಿವೆ. ಅಂದರೆ ಟರ್ಕಿ ಮತ್ತು ಭಾರತದ ನಡುವೆ ಭೌಗೋಳಿಕ ಅಂತರವಿದ್ದರೂ ಈಗ ಎಲ್ಲಿಯೋ ಒಂದು ಕಡೆ ನೇರ ಶತ್ರುತ್ವದ ಆರಂಭವಾಗಿದೆ. ಟರ್ಕಿಯು ಪ್ರದರ್ಶಿಸಿದ ಸುಮಾರು ಸಾವಿರ ಕಿಲೋಗ್ರಾಂ ತೂಕದ ಗಜಾ ಬಾಂಬ್ ಒಂದು ಸ್ಮಾರ್ಟ್ ಕ್ಲಸ್ಟರ್ ಬಾಂಬ್ ಆಗಿದ್ದು, ಇದುವರೆಗಿನ ಯಾವುದೇ ಕ್ಲಸ್ಟರ್ ಬಾಂಬ್ಗಿಂತ ಇದು ಬಹಳ ಭಿನ್ನವಾಗಿದೆ ಅಂತ ಹೇಳಿಕೊಂಡಿದೆ. ಟರ್ಕಿಶ್ ಮಾಧ್ಯಮಗಳು ಭಾರತದ ಬಳಿ ಇಂಥ ಕ್ಲಸ್ಟರ್ ಬಾಂಬ್ ಇಲ್ಲ ಅನ್ನೋದನ್ನು ಕೂಡ ಹೇಳಿಕೊಂಡಿವೆ. ಈಗ ಟರ್ಕಿಯ ಪ್ರೊಪಗೆಂಡಾ ಚಾನೆಲ್ಸ್ಗಳು ಇಸ್ರೇಲ್ನೊಂದಿಗೆ ಭಾರತಕ್ಕೂ ತಮ್ಮ ಶಸ್ತ್ರಾಸ್ತ್ರಗಳಿಂದ ಬೆದರಿಕೆ ಹಾಕ್ತಾ ಇವೆ. ಆದರೆ ಗೆಳೆಯರೇ, ಇಲ್ಲಿ ಭಾರತವು cluster munition conventions two thousand ಏಟರ ಭಾಗವಾಗಿಲ್ಲ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಅಂದ್ರೆ ಇಲ್ಲಿ ಭಾರತಕ್ಕೆ ಕ್ಲಸ್ಟರ್ ಬಾಂಬ್ ತಯಾರಿಸಲು ಮತ್ತು ಬಳಸಲು ಯಾವುದೇ ನಿರ್ಬಂಧಗಳಿಲ್ಲ. ಹಾಗೆ ನೋಡೋದಾದ್ರೆ ಭಾರತದ ಬಳಿ ಸಾಂಪ್ರದಾಯಿಕ ಕ್ಲಸ್ಟರ್ ಬಾಂಬ್ಗಳಿವೆ. ಇವು ಹಳೆಯ ಶೈಲಿಯದಾಗಿದ್ದು ನಿರ್ದಿಷ್ಟ ಪ್ರದೇಶದ ಮೇಲೆ ರ್ಯಾಂಡಮ್ಲಿ ಬೀಳ್ತಾವೆ. ಇವು ಸೋವಿಯತ್ ಕಾಲದಾಗಿದ್ದು ಸ್ಮಾರ್ಟ್ ಆಗಿಲ್ಲ. ಗೆಳೆಯರೆ, ಭಾರತವು ಇಲ್ಲಿ ಇಂತಹ ಸ್ಮಾರ್ಟ್ ಕ್ಲಸ್ಟರ್ ಬಾಂಬುಗಳನ್ನ ತಯಾರಿಸಬಹುದು. ಆದರೆ ಭಾರತವು ಸ್ಮಾರ್ಟ್ ಕ್ಷಿಪಣಿಗಳ ಮೇಲೆ ಹೆಚ್ಚು ಗಮನ ಹರಿಸಿದೆ. ಒಂದ್ ವೇಳೆ ಟರ್ಕಿ ತನ್ನ ಶಸ್ತ್ರಾಸ್ತ್ರಗಳನ್ನ ಪ್ರಚಾರ ಮಾಡಲು ಭಾರತಕ್ಕೆ ಬೆದರಿಕೆ ಹಾಕುವಂತ ಪ್ರಚಾರದ ಮೊರೆ ಹೋದರೆ ಭಾರತದ ಕ್ಷಿಪಣಿಗಳು ಅವರ ಕ್ಲಸ್ಟರ್ ಬಾಂಬ್ಗಳಿಗಿಂತ ಹೆಚ್ಚು ವಿನಾಶವನ್ನುಂಟು ಮಾಡಬಲ್ಲವು ಅನ್ನೋದನ್ನ ಈ ಟರ್ಕಿ ತಿಳಿದುಕೊಳ್ಳಬೇಕು.
ಗೆಳೆಯರೇ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.